ಹನಿ ಕೇಕು ಎಗ್ ಪಪ್ಸು ಬೇಕ್ರಿಯಲ್ಲಿದೆ, ಪಿಜ್ಜಾ ಬರ್ಗರ್ ಝೊಮ್ಯಾಟೊದಲ್ಲಿದೆ. ಹನಿ ಕೇಕ್ ಎಗ್ ಪಪ್ಸ್ ಬೇಕ್ರಿಯಲ್ಲಿದೆ, ಪಿಜ್ಜಾ ಬರ್ಗರ್ ಝೊಮ್ಯಾಟೊದಲ್ಲಿದೆ. ಅಮ್ಮ ನನಗೆ ತುಂಬ ಹಸಿವೆ ಆಗ್ತಿದೆ ಆಗ್ತಿದೆ, ಮನೆಯಲ್ಲಿ ಸ್ನ್ಯಾಕ್ಸ್ ಖಾಲಿಯಾಗಿದೆ ಆಗಿದೆ. ಅಮ್ಮ ನನಗೆ ತುಂಬ ಹಸಿವೆ ಆಗ್ತಿದೆ ಆಗ್ತಿದೆ, ಮನೆಯಲ್ಲಿ ಸ್ನ್ಯಾಕ್ಸ್ ಖಾಲಿಯಾಗಿದೆ ಆಗಿದೆ. ಹೊರಗೆ ಹೋಗಿ ತಿನ್ನಬೇಕು ಅನಿಸಿದೆ ಅನಿಸಿದೆ, ಹೊರಗೆ ಹೋಗಿ ತಿನ್ನಬೇಕು ಅನಿಸಿದೆ ಅನಿಸಿದೆ. ಕೆನ್ನೆ ಮೇಲೆ ಬಾಸ್ತೆ ಅಮ್ಮ ಹೇಳ್ತಿದೆ. ಲಾಲಿಪಪ್ಪು ಚಿಪ್ಸು ಬೇಕ್ರಿಯಲ್ಲಿದೆ, ಮೋಮೋಸ್ ಫ್ರೆಂಚ್ ಫ್ರೈಸ್ ಝೊಮ್ಯಾಟೊದಲ್ಲಿದೆ. ಲಾಲಿಪಪ್ಪು ಚಿಪ್ಸು ಬೇಕ್ರಿಯಲ್ಲಿದೆ, ಮೋಮೋಸ್ ಫ್ರೆಂಚ್ ಫ್ರೈಸ್ ಝೊಮ್ಯಾಟೊದಲ್ಲಿದೆ. ಪ್ಲೇಟಿನಲ್ಲಿ ತಿಂಡಿ ಹಾಗೆ ಉಳಿದಿದೆ ಉಳಿದಿದೆ, ಉಪ್ಪಿಟ್ಟು ಅವಲಕ್ಕಿ ತಿಂದು ಸಾಕಾಗಿದೆ ಆಗಿದೆ. ಪ್ಲೇಟಿನಲ್ಲಿ ತಿಂಡಿ ಹಾಗೆ ಉಳಿದಿದೆ ಉಳಿದಿದೆ, ಉಪ್ಪಿಟ್ಟು ಅವಲಕ್ಕಿ ತಿಂದು ಸಾಕಾಗಿದೆ ಆಗಿದೆ. ಎಗ್ ರೈಸು ಗೋಬಿ ನೆನಪು ಆಗಿದೆ ಆಗಿದೆ, ಎಗ್ ರೈಸು ಗೋಬಿ ನೆನಪು ಆಗಿದೆ ಆಗಿದೆ. ಅಮ್ಮ ಬಡಿಗೆ ಹಿಡಿದುಕೊಂಡು ನಿಂತಿದೆ. ಕಪ್ ಕೇಕು ಡೇರಿ ಮಿಲ್ಕು ಬೇಕ್ರಿಯಲ್ಲಿದೆ, ಡೋನಟ್ ಹಾಟ್ ಡಾಗ್ ಝೊಮ್ಯಾಟೊದಲ್ಲಿದೆ. ಕಪ್ ಕೇಕು ಡೇರಿ ಮಿಲ್ಕು ಬೇಕ್ರಿಯಲ್ಲಿದೆ, ಡೋನಟ್ ಹಾಟ್ ಡಾಗ್ ಝೊಮ್ಯಾಟೊದಲ್ಲಿದೆ. ಅಮ್ಮ ಯಾಕೋ ಹೊಟ್ಟೆ ತುಂಬ ನೋಯ್ತಿದೆ ನೋಯ್ತಿದೆ, ಜಂಕ್ ಫುಡ್ ತಿಂದು ಹೊಟ್ಟೆ ಕೆಟ್ಟಿದೆ ಕೆಟ್ಟಿದೆ. ಅಮ್ಮ ಯಾಕೋ ಹೊಟ್ಟೆ ತುಂಬ ನೋಯ್ತಿದೆ ನೋಯ್ತಿದೆ, ಜಂಕ್ ಫುಡ್ ತಿಂದು ಹೊಟ್ಟೆ ಕೆಟ್ಟಿದೆ ಕೆಟ್ಟಿದೆ. ಅಮ್ಮ ಮಾತು ಕೇಳದೇನೆ ದುಡುಕಿದೆ ದುಡುಕಿದೆ, ಅಮ್ಮ ಮಾತು ಕೇಳದೇನೆ ದುಡುಕಿದೆ ದುಡುಕಿದೆ. ಜಂಕ್ ಫುಡ್ಗೆ ಗುಡ್ ಬೈ ಹೇಳಿದೆ. ಉಪ್ಪಿಟ್ಟು ಅವಲಕ್ಕಿ ಸೂಪರಾಗಿದೆ, ಮನೆಯ ಎಲ್ಲ ಅಡುಗೆ ತುಂಬ ಹೆಲ್ದಿಯಾಗಿದೆ. ಉಪ್ಪಿಟ್ಟು ಅವಲಕ್ಕಿ ಸೂಪರಾಗಿದೆ, ಮನೆಯ ಎಲ್ಲ ಅಡುಗೆ ತುಂಬ ಹೆಲ್ದಿಯಾಗಿದೆ.